ಅವರಿಗೆ ಧರ್ಮಸ್ಥಳದ ಸಂಸ್ಥಾನಕ್ಕೆ ಒಂದು ಲಿಂಕ್ ಸಹ ಇದೆ ಈಗ ಧ್ವನಿ ಮಾಡೋರಿಗೆ ಫಾರಿನ್ ಫಂಡಿಂಗ್ ಆಗಿದೆ ಜೆಡಿಎಸ್ ಬಿಜೆಪಿ ಕಾಂಗ್ರೆಸ್ ಮೂರೂ ಪಕ್ಷದವರು ಈ ತನಿಖೆ ಆಗಬಾರದು ಅಂತ ಸಾಕಷ್ಟು ಮೆರವಣಿಗೆಗಳನ್ನ ಮಾಡ್ತಾ ಇದ್ದಾರೆ ಇವ್ರು ಬಿಸ್ನೆಸ್ ಗಳು ಮಾಡಿಕೊಂಡು ಅಲ್ಲಿ ಇವರಿಗೆ ಫೇವರಬಲ್ ಬಿಸ್ನೆಸ್ ಇದೆ ಅಂತ ಇವ್ರು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಯಾಕೆ ಇಡೀ ತನಿಖೆ ಮಾಡಬಾರ್ದು ಯಾರಾದ್ರೂ ಸ್ಪಾನ್ಸರ್ ಮಾಡ್ತಾರ ಮೂರು ಪಾರ್ಟಿಗಳಿಗೆ ಎಸ್ಐಟಿ ಮೇಲೆ ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಎಸ್ ಆರ್ ಕಡದಿಂದ ಒಬ್ಬೊಬ್ಬರಿಗೆ ಒಂದು ಸಾವಿರ ರೂಪಾಯಿ ಅಂತೆ ನನ್ಗೆ ಶಾಟ್ ಇದೆ ಧರ್ಮಸ್ಥಳದ ಹತ್ಯಾಕಾಂಡ ವಿಚಾರವಾಗಿ ಎಸ್ ಐ ಟಿ ಸ್ವಲ್ಪ ಮಟ್ಟಿಗೆ ಚುರುಕ ಕೆಲಸ ಮಾಡ್ತಾ ಇದೆ ಅಂತ ಅನಿಸುತ್ತೆ ಬಟ್ ಆದರೂ ನಮಗೆ ಎಸ್ ಐ ಟಿ ಮೇಲೆ ಸಂಪೂರ್ಣ ನಂಬಿಕೆ ಅಂತೂ ಇಲ್ಲೇ ಇಲ್ಲ ಕಾರಣ ಯಾಕೆ ಅಂತಂದ್ರೆ ಈ ಕಂಪ್ಲೇನೆಂಟ್ ತಂದಿರುವಂತ ಆ ಒಂದು ಹ್ಯೂಮನ್ ರಿಮೇನ್ ಏನಿತ್ತು ಅದು ಧರ್ಮಸ್ಥಳ ಸಂಬಂಧಪಟ್ಟಿದ್ದೆಲ್ಲ ಫಾರಿನ್ ಆಬ್ಜೆಕ್ಟು ಅಂತ ಹೇಳಿತು ಮತ್ತೆ ಹಾಗಾದ್ರೆ ಫಾರಿನ್ ಆಬ್ಜೆಕ್ಟ್ ಅಂದ್ರೆ ಎಲ್ಲಿಂದ ತಗೊಂಬಂದ ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕಲ್ಲ ಒಂದು ಅದೊಂದು ಎರಡನೇದಾಗಿ ನಮಗಿರೋ ಅನುಮಾನ ಏನು ಅಂತಂದ್ರೆ ಆ ಪ್ರಕರಣ ದಾಖಲಾಗಿದ್ದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ ಹತ್ತೊಂಬತ್ತರವರೆಗೂ ಪೊಲೀಸ್ ಠಾಣೆಯ ಪೊಲೀಸರ ಬಳಿ ಆ ಒಂದು ಹ್ಯೂಮನ್ ರಿಮೇನ್ ಕಂಪ್ಲೇಂಟ್ ತಂದಂತ ಹ್ಯೂಮನ್ ರಿಮೇನ್ ಇತ್ತು ಎರಡನೇದಾಗಿ ತದ್ನಂತರ ಎಸ್ ಐ ಬಂತು ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ಈಗ ಈಗ ಅವರು ಧರ್ಮಸ್ಥಳಕ್ಕೂ ಈ ಒಂದು ಹ್ಯೂಮನ್ ರಿಮೇನ್ಗೆ ಸಂಬಂಧ ಇಲ್ಲ ಅಂತಂದ್ರೆ ನಮ್ ಡೌಟ್ ಏನು ಅಂತಂದ್ರೆ ಧರ್ಮಸ್ಥಳ ಪೊಲೀಸರ ಏನಾದರೂ ಈ ಒಂದು ಐ ತಿಂಕ್ ಆ ಒಂದು ಒಡಕಲ್ ಸ್ಕೆಲಿಟನ್ ಏನಾದರೂ ಬದಲಾವಣೆ ಮಾಡ್ಬಿಟ್ರ ಒಂದು ಇಲ್ಲ ಎಸ್ ಐ ಟಿ ಅವರೇನಾದ್ರು ಬದಲಾವಣೆ ಮಾಡಿಬಿಟ್ರ ಇವೆರಡು ಇವೆರಡೂ ಕೂಡ ಡೌಟ್ ಡೌಟ ಕಾರ್ತ ಇದೆ ಜೊತೆನಲ್ಲಿ ಧ್ವನಿ ಎತ್ತು ಅವ್ರ ಮೇಲೆ ಇಡೀ ತನಿಖೆ ಮಾಡಬೇಕು ಡನ್ ವಂಡರ್ಫುಲ್ ನಮಗೇನು ಏನು ಸಮಸ್ಯೆ ಇಲ್ಲ ಯಾವನ್ ಯಾರೋ ಫಾರಿನ್ ಫಂಡಿಂಗ್ ಆಗಿದ್ರೆ ಖಂಡಿತವಾಗಿ ಇಡಿ ಅವರ ಪಿ ಎಂ ಎಲ್ ಅವ್ರನ್ನ ಅರೆಸ್ಟ್ ಮಾಡಲಿ ಅದು ಯಾರೇ ಆಗಿರ್ಬೋದು ವಿ ವೆಲ್ಕಮ್ ಇಟ್ ಬಟ್ ಪ್ಯಾರಲ್ ಅಲ್ಲಿ ಒಂದು ಪ್ರಶ್ನೆ ಇದೆ ನಮ್ದು ಒಂದು ಡಿಮ್ಯಾಂಡ್ ಇದೆ ಏನ್ ಡಿಮ್ಯಾಂಡ್ ಅಂತಂದ್ರೆ ಈಗ ಧ್ವನಿ ಮಾಡೋರಿಗೆ ಫಾರಿನ್ ಫಂಡಿಂಗ್ ಆಗಿದೆ ಅಂತ ನಿಮ್ಮ ಅನುಮಾನ ಇಡಿ ಬಿಡ್ತಾ ಇದ್ದೀರಾ ಮಾಡ್ಲಿ ಸಮಸ್ಯೆ ಇಲ್ಲ ಸಮೀರ್ ಆಗಿರ್ಬೋದು ಅಥವಾ ಎಕ್ಸ್ ವೈ ವೈಝೆಡ್ ಯಾರೇ ಆಗಿರ್ಬೋದು ಮೇಲೆ ಆಗಿರೋ ತನಿಖೆ ಮಾಡಿ ನಮ್ಗೆ ಸಮಸ್ಯೆ ಇಲ್ಲ ಪ್ಯಾರಲ್ಲಿ ಇಡಿ ಅವರು ಇದನ್ನು ತನಿಖೆ ಮಾಡಬೇಕು ಮೂರೂ ಪಕ್ಷದವರು ಜೆಡಿಎಸ್ ಬಿಜೆಪಿ ಕಾಂಗ್ರೆಸ್ ಮೂರೂ ಪಕ್ಷದವರು ಈ ತನಿಖೆ ಆಗಬಾರದು ಅಂತ ಸಾಕಷ್ಟು ಮೆರವಣಿಗೆಗಳನ್ನ ಮಾಡ್ತಾ ಇದಾರೆ ಇವ್ರಿಗೇನಾದ್ರೂ ಫಾರಿನ್ ಫಂಡಿಂಗ್ ಆಗಿದ್ಯಾ ಇವ್ರಿಗೆ ಫಂಡಿಂಗ್ ಯಾರು ಮಾಡಿದ್ದಾರೆ ಆಮೇಲೆ ಎಷ್ಟೋ ಎಷ್ಟೋ ಸಾರ್ವಜನಿಕರ ಮಾತು ಏನು ಅಂತಂದ್ರೆ ಇವ್ರಿಗೆ ಕೋಟಿ ಕೋಟಿ ಫಂಡಿಂಗ್ ಆಗಿದೆ ಹಂಗಾಗಿ ಸಾವಿರಾರು ಕೋಟಿ ಫಂಡಿಂಗ್ ಆಗಿದೆ ಅದು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಮೂರು ಜನ ಮಾಡ್ತಾ ಇದಾರೆ ಇವ್ರಿಗೂ ಕೂಡ ಕೋಟಿ ಕೋಟಿ ಫಂಡಿಂಗ್ ಆಗಿದೆ ಈ ರೀತಿ ಜಾತ್ರೆ ಮಾಡಕ್ಕೆ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡಕ್ಕೆ ಏನೋ ಬಟ್ಟೆಗಳು ಹಾಕೊಂಡು ಡ್ಯಾನ್ಸ್ಗಳು ಡಿಂಕ ಅದು ಡ್ಯಾನ್ಸ್ ಮಾಡಕ್ಕೆ ಇದಕ್ಕೆಲ್ಲ ಫಂಡಿಂಗ್ ಆಗಿದೆ ಹಾಗಾಗಿ ಇದಕ್ಕೆ ಇಡಿ ತನಿಖೆ ಆಗಬೇಕು ಅಂತ ನಾವು ಕೇಳಕ್ ಹೋಗಲ್ಲ ಇಡಿಗೆ ಆಲ್ರೆಡಿ ಬರೆದು ಬಿಡಿದಿವಿ ನಾವು ಸಿಬಿಐ ಇಡಿಗೆ ಮೂರೂ ಪಕ್ಷದಲ್ಲಿ ಪ್ಲಸ್ ಇನ್ಫ್ಲುಯೆನ್ಸರ್ಸ್ ಈ ಒಂದು ತನಿಖೆ ನಡೀಬೇಕಾದ್ರೆ ಅಲ್ಲಿ ಹೋಗಿ ಪ್ರೊಟೆಸ್ಟ್ಗಳು ಮಾಡೋದು ಅಲ್ಲಿ ತಮ್ಮ ಪ್ರವೃತ್ತಿಯನ್ನೇ ತೋರಿಸೋದು ಈ ಒಂದು ಎಸ್ ಐ ಟಿ ತನಿಖೆನ ವಿರೋಧ ಮಾಡೋದು ಅಲ್ಲೇನೋ ಏನೋ ನಾವು ಡ್ಯಾಮೇಜ್ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತಾರ ಪ್ರತಿ ಒಬ್ರು ಕೂಡ ಫಂಡಿಂಗ್ ಆಗಿರುವಂತ ಸಾಧ್ಯತೆಗಳಿದೆ ಜನ ಮಾತಾಡ್ತಾ ಇದಾರೆ ಹಾಗಾಗಿ ಇದರ ಸಿ ಬಿ ಐ ಇಡಿ ಫಂಡಿಂಗ್ ಮೂರು ಪಕ್ಷದವರು ಒಂದಾಗಿದ್ದಾರೆ ಕಾಂಗ್ರೆಸ್ ಅವರು ಹೇಳ್ತಾರೆ ಖಾಲಿ ಡಬ್ಬಾ ಅಂತ ಅವರು ವಿಜಿ ಅಂತ ಹೋಯ್ತಾನೆ ಹೇಳ್ತಾನೆ ಈಗ ನಮಗೂ ಡೌಟ್ ಅಲ್ವಾ ಜೋಬಾಗಿನ್ ಕಾಸ್ ಖರ್ಚು ಮಾಡಿಕೊಂಡು ಇವರು ಅಲ್ಲಿ ಏನೋ ಸಪೋರ್ಟ್ ಮಾಡಕ್ ಹೋಯ್ತಾರ ಫಂಡಿಂಗ್ ಇವ್ರಿಗೂ ಆಗಿರ್ಬೋದು ಈಜಿಗೂ ಆಗಿರ್ಬೋದಲ್ಲ ವಿಶ್ವನಾಥ್ ಆಗಿರ್ಬೋದಲ್ಲ ವಿಶ್ವನಾಥ್ ಎಸ್ಟಾಬ್ಲಿಷೇ ಮಾಡಬಹುದು ಮೂವತ್ತಾರು ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಎರಡ್ ಸಾವಿರದ ಹತ್ತಿರ ಡಿನೋಟಿಫೈ ಮಾಡವ್ರೆ ಬಿಜೆಪಿ ಅವರಿಗೆ ಧರ್ಮಸ್ಥಳದ ಸಂಸ್ಥಾನಕ್ಕೆ ಒಂದು ಲಿಂಕ್ ಸಹ ಇದೆ ಯಲಂಕ ವಿಚಾರ ಯಲಂಕ ಮೂವತ್ತಾರು ಎಕರೆ ತಗೊಂಡ್ರೆ ಸೊ ಇವರಲ್ಲಿ ಏನ್ ಫಂಡಿಂಗ್ ಆಗಿದೆ ಈ ಒಂದು ತನಿಖೆನ ಅಡ್ಡಪಡಿಸಕ್ಕೆ ಎಸ್ಐ ಟಿ ಅನ್ನ ದಿಕ್ತಪ್ಸಕ್ಕೆ ಈ ಒಂದು ತನಿಖೆನ ಮುಚ್ಚಾಕ್ಲಿಕ್ಕೆ ಇವ್ರುಗಳಿಗೆ ಫಂಡ್ ಆಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ ಈಗ ಅದರ ಬಗ್ಗೆನೂ ಸಹ ಇಡಿ ಸಿಬಿಐ ಎರಡೂ ತನಿಖೆ ಮಾಡಬೇಕು ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪ್ಲಸ್ ಇನ್ಫ್ಲೂಯೆನ್ಸರ್ಸ್ ಯಾರು ಯಾರು ಓದ್ತಾರೆ ತನಿಖೆ ಮಾಡಿ ಅಂತ ಎಸ್ ನಮ್ಗೂ ನಮಗೂ ಡೌಟ್ ಇದೆ ನಮಗೂ ಡೌಟ್ ಇದೆ ಓಕೆ ಯಾವನಾದರೂ ಧ್ವನಿ ಎತ್ತೋನೋ ಅಲ್ಲಿ ತನಿಖೆ ಆಗಿ ಅಂತ ಧ್ವನಿ ಎತ್ತೋ ಅಂದೇನಾದ್ರೂ ನಿಜವಾಗ್ಲೂ ಅಲ್ಲಿ ಯಾರಾದ್ರೂ ಫಂಡಿಂಗ್ ಆಗಿತ್ತಂದ್ರೆ ಬುಕ್ ದೇ ಮಂಡರ್ ಪಿ ಎಂ ಎಲ್ ಎ ನಮ್ಗೆ ಏನ್ ಸಮಸ್ಯೆ ಇಲ್ಲ ಪ್ರಿವೆನ್ಶನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಯಾರಾದ್ರೂ ನಮ್ ತರ ಧ್ವನಿ ಯಾರ ಮಹೇಶ್ ಅವರ ಮಟಣ್ಣವರ ವೈ ವೈಝಡ್ ಸಮೀರ್ ಯಾವನೇ ಇಸ್ಕೊಂಡ್ಲಿ ಎತ್ತು ಹೊಡೆ ಹಾಕಿ ನಮ್ಗೆ ಏನ್ ಸಮಸ್ಯೆ ಅಲ್ಲ ಫಂಡಿಂಗ್ ಆಗಿತ್ತು ಅಂತಂದ್ರೆ ಆಗಿಲ್ಲ ಅಂತಂದ್ರೆ ಅಕಸ್ಮಾತ್ ಇವಾಗ ಇಲ್ಲಿ ಮತ್ತೆತ್ರ ಯಡಿಯೂರಪ್ಪ ಮಗ ವಿಜೇಂದ್ರ ಅಲ್ಲಿ ಹೋಯ್ತಾನೆ ಈತನಿಗೆ ಯಾರು ಫಂಡಿಂಗ್ ಮಾಡ್ತಾರೆ ವಿಶ್ವನಾಥ್ ಯಾರು ಫಂಡಿಂಗ್ ಮಾಡೋರೆ ಅಲ್ಲಿ ಯಲಂಕದಲ್ಲಿ ಡಿನೋಟಿಫೈ ಆಗಿರೋ ಲ್ಯಾಂಡ್ ಗೋ ಮಂಜುನಾಥ ಸ್ವಾಮಿ ಎಜುಕೇಶನ್ ಟ್ರಸ್ಟ್ ಗೋ ಬಿಜೆಪಿಗು ಏನ್ ಲಿಂಕೋ ಇದನ್ನ ಯಾಕೆ ಇಡೀ ತನಿಖೆ ಮಾಡಬಾರ್ದು ಇವ್ರು ಬಿಸ್ನೆಸ್ ಗಳು ಮಾಡಿಕೊಂಡು ಅಲ್ಲಿ ಇವರಿಗೆ ಫೇವರಬಲ್ ಬಿಸ್ನೆಸ್ ಇದೆ ಅಂತ ಇವ್ರು ಸಪೋರ್ಟ್ ಮಾಡ್ತಾ ಇದ್ರು ಯಾಕೆ ಇಡಿ ತನಿಖೆ ಮಾಡಬಾರ್ದು ನೂರಾರು ಜನ ಗುಂಪು ಗುಂಪುಗಳಾಗಿ ನಾನ್ನೂರು ಗಾಡಿ ಎತ್ಕೊಂಡದ ವಿಶ್ವನಾಥ್ ವಿಶ್ವನಾಥ್ಗೆ ಯಾರು ಫಂಡಿಂಗ್ ಮಾಡಿದ್ರು ಇಡಿ ತನಿಖೆ ಯಾಕೆ ಆಗಬಾರ್ದು ವಿಶ್ವನಾಥ್ ಮೇಲೆ ಇಪ್ಪತ್ತೈದು ಸಾವಿರ ಅನ್ಕೊಂಡ್ರೆ ನಾನ್ನೂರು ಗಾಡಿಗೆ ಒಂದು ಕೋಟಿ ರೂಪಾಯಿ ಆಯ್ತು ಒಂದು ಕೋಟಿ ರೂಪಾಯಿ ಮನಿ ಲಾಂಡ್ರಿಂಗ್ ಆಗಿದೆ ಅಂತ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದೇ ಕಂಪ್ಲೇಂಟ್ ಅನ್ನ ವಿರ್ ಗೋಯಿಂಗ್ ಟು ಫಾರ್ವರ್ಡ್ ಇಟ್ ಇಡಿ ಎನ್ ಸಿ ಬಿಲ್ಡಿ ಫಾರ್ವರ್ಡ್ ಇಟ್ ನೀವೇನು ಇಡಿ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ರೆ ನಾವು ಆಲ್ರೆಡಿ ಇಡಿ ಸಿಬಿಐಗೆ ಕಂಪ್ಲೇಂಟ್ ಕೊಟ್ಟಿದ್ದಾಗಿದೆ ನಮ್ಮಲ್ಲಿ ನಮ್ಮ ಹೋರಾಟದಲ್ಲಿ ಸ್ಪಷ್ಟತೆ ಇದೆ ನಿಮ್ಮಲ್ಲಿ ಸ್ಪಷ್ಟತೆ ಇದೆಯಾ ಅಥವಾ ಯಾರಾದರೂ ಸ್ಪಾನ್ಸರ್ ಮಾಡ್ತಾರ ಮೂರು ಪಾರ್ಟಿಗಳಿಗೆ ಇನ್ಫ್ಲೂಯೆನ್ಸರ್ಗೆ ಅಲ್ಲಿ ಎಸ್ಐಟಿ ನ ವಿರೋಧ ಮಾಡ್ತಾ ಇರೋದು ತನಿಖೆನ ವಿರೋಧ ಮಾಡ್ತಾ ಇರೋದು ಒಂದು ಕಾನೂನುಬದ್ಧವಾದಂತ ತನಿಖೆ ಮಾಡ್ತಾರೆ ಅಡ್ಡ ಬರೋದು ಪ್ರೊಟೆಸ್ಟ್ ಗಳು ಮಾಡೋದು ಜನ ಸೇರಿಸೋದು ಗುಂಪು ಸೇರಿಸೋದು ಅದಕ್ಕೆ ಧರ್ಮದ ಲೇಪನ ಕೊಡೋದು ಎಲ್ಲ ಮಾಡ್ತಾ ಇದ್ರೆ ನಿಮಗೆಷ್ಟು ಮನಿ ಲಾಂಡ್ರಿಂಗ್ ಆಗಿದೆ ನಿಮ್ಗೆ ಏನಾದರೂ ಯಾರಾದರೂ ಕೋಟಿ ಕೋಟಿ ಹಣವನ್ನು ಅರಿಸಿ ನಿಮ್ ಕೈಲಿ ಎಸ್ ಐ ಟಿ ವಿರುದ್ಧವಾಗಿ ತನಿಖೆಗೆ ಅಡ್ಡ ಆಗಲಿಕ್ಕೆ ಏನಾದರೂ ಮಾಡಿಸ್ತಾ ಇದಾರೆ ಆಮೇಲೆ ಡೆಫಿನೆಟ್ ಆಗಿ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಧರ್ಮಸ್ಥಳದ ತುಂಬಾ ದೊಡ್ಡ ಒಂದು ಧರ್ಮದ ಐ ತಿಂಕ್ ಸಮಾವೇಶ ನಡೆದಿದೆ ಇದಕ್ಕೆಲ್ಲ ಫಂಡಿಂಗ್ ಇಲ್ಲಿಂದ ಬರ್ತಾ ಇದೆ ನಮ್ಗೆ ನಮಗೂ ಕೂಡ ಗೊತ್ತಾಗಬೇಕಾಗಿದೆ ಅಲ್ಲಿ ಹೋಗಿ ಯಾರೇ ಯಾರೇ ತನಿಖೆಯ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರೆ ಅದು ವಿಜೇಂದ್ರ ಆಗಿರ್ಬೋದು ವಿಜೇಂದ್ರ ಜೊತೆ ಎಂಟೈರ್ ಬಿಜೆಪಿ ಟೀಮ್ ಆಗಿರ್ಬೋದು ಸಿಟಿ ರವಿ ಆಗಿರ್ಬೋದು ಸಿಟಿ ರವಿ ಯಾರನ್ನ ಫಂಡಿಂಗ್ ಮಾಡ್ತಾವ್ರ ಈ ಪ್ರೊಟೆಕ್ಷನ್ ಎಲ್ಲ ಮಾಡಿ ಅಂತ ಇಡಿ ತನಿಖೆ ಆಗಬೇಕು ಸಿಬಿಐ ತನಿಖೆ ಆಗ್ಬೇಕು ವಿಶ್ವನಾಥ್ ಮೇಲೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ಲೇಬೇಕು ಯಾಕಂದ್ರೆ ನಾನೂರು ಗಾಡಿ ಎತ್ಕೊಂಡು ಹೋಗಿದ್ದೀನಿ ಹೇಳೋಣ ಇಪ್ಪತ್ತೈದು ಸಾವಿರ ಅನ್ಕೊಂಡ್ರೆ ಒಂದ್ ಕೋಟಿ ರೂಪಾಯಿ ಆಯ್ತು ಇದ್ರ ಬಗ್ಗೆನೂ ತನಿಖೆ ಆಗಬೇಕು ಒಂದ್ ಕೋಟಿ ರೂಪಾಯಿ ವಿಶ್ವನಾಥ್ ಯಾರು ಕೊಟ್ರು ಅಲ್ಲಿ ಹೋಗ್ಲಿಕ್ಕೆ ಅಥವಾ ಆ ಪುಂದೇ ಸ್ವಂತ ದುಡ್ಡು ಅಂತಂದ್ರೆ ಇಸ್ ಗೋನ್ ಟು ರಿಫ್ಲೆಕ್ಟ್ ದ ಇದನ್ನೇನು ಫಂಡಿಂಗ್ ಅದು ನಮ್ಗೆ ಅದು ನಮಗೆ ಇಡಿ ಸಿಬಿಐ ಎರಡು ತನಿಖೆ ಆಗ್ಬೇಕೀಗ ಆಮೇಲೆ ವಿಜೇಂದ್ರನ್ಗೆ ಪದೇ ಪದೇ ಅಲ್ಲಿ ಹೋಗ್ತಾ ವಿಜಯ್ ವಿಜೇಂದ್ರನ್ಗೆ ಫಂಡಿಂಗ್ ಮಾಡ್ತಾರೆ ಯಾರು ಈ ಖರ್ಚು ವೆಚ್ಚಕ್ಕೆಲ್ಲ ಮೊನ್ನೆ ಜೆಡಿಎಸ್ ಅವರು ಹೋಗಿದ್ದಾರೆ ಜೆಡಿಎಸ್ ಅವರ ರ್ಯಾಲಿಗೆ ಫಂಡಿಂಗ್ ಯಾರು ಮಾಡಿದ್ದು ಇಡಿ ಸಿಬಿ ತನಿಖೆ ಆಗ್ಬೇಕು ಆರ್ಟಿಕಲ್ ಹದಿನಾಲ್ಕು ಸಂವಿಧಾನದ ಮುಂದೆ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ ಒಂದೇ ಅಂದ ಮೇಲೆ ಖಂಡಿತವಾಗಿ ನಮ್ಮ ಮೇಲೆ ಯಾರ ಮೇಲೆ ಬೇಕಾದ್ರೆ ಇಡಿ ತನಿಖೆ ಮಾಡಲಿ ಯಾವನಾದರೂ ಫಂಡಿಂಗ್ ಇಸ್ಕೊಂಡಿದ್ರೆ ಹೊರಡೆ ಹಾಕಿದ್ರೆ ಸೋರ್ಸ್ ಆಫ್ ಇನ್ಕಮ್ ಡಿಸ್ಕ್ಲೋಸ್ ಮಾಡ್ಲಿ ದುಡ್ಡು ಇಸ್ಕೊಂಡು ಹೋರಾಟ ಮಾಡವನೇ ಅಂತ ಅವನು ಹೊರಡೆಯಾಕ್ಲಿ ಈಗ ಈ ಜಾತ್ರೆ ಪಾತ್ರೆಗಳು ಮಾಡ್ತಾ ಇದಾರಲ್ಲ ಇಲ್ಲಿಂದ ನಾನ್ನೂರು ಗಾಡಿ ತಗೊಂಡೋಗೋದು ಇದಕ್ಕೆ ಯಾವನ್ ಫಂಡಿಂಗ್ ಮಾಡ್ತಾವೆ ಇದನ್ನ ತನಿಖೆ ಕೂಡ ಸಿಬಿಐ ಇಡೀ ಮಾಡಬೇಕು ಆಮೇಲೆ ಆಮೇಲೆ ಈ ಸರ್ಕಾರದಲ್ಲಿ ದೊಡ್ಡ ದೊಡ್ಡವ್ರಿಗೆ ದೊಡ್ಡ ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಗುಂಟು ಏನೋ ಗಂಟುಗಳು ಬಂದಾವೆ ಅಂತ ಜನ ಮಾತಾಡ್ಕೊಂತ ಇದಾರೆ ಅದ್ರ ಬಗ್ಗೆ ಡೌಟ್ ಇದೆ ಹಾಗಾಗಿ ಯಾರ್ಯಾರು ಇದಕ್ಕೆ ಸಪ್ರೋಪೋರ್ಟ್ ಮಾಡ್ಕೊಂಡು ಡಬ್ಬಾ ಗಿಬ್ಬಾ ಅಂತಾರಲ್ಲ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಗಂಟೆಗಳು ಬಂದವೆ ಅಂತ ಜನ ಮಾತಾಡ್ಕೊಂತ ಇದಾರೆ ಅದ್ರ ಬಗ್ಗೆನು ಸಿಬಿಐ ಇಡಿ ತನಿಖೆ ಮಾಡಬೇಕು ಇದು ನಮ್ಮ ಒತ್ತಾಯ ಅಲ್ಲ ನಾವು ಆಲ್ರೆಡಿ ಕಂಪ್ಲೇಂಟ್ ಫೈಲ್ಡ್ ಅ ಕಂಪ್ಲೇಂಟ್ ಸುಪ್ರೀಂ ಕೋರ್ಟ್ ಅಂಡ್ ಸೆಂಟ್ ಕಾಪಿ ಟು ಸಿಬಿಐ ಡೈರೆಕ್ಟರ್ ಅಂಡ್ ಇಡಿ ಡೈರೆಕ್ಟರ್ ನೋಡೋಣ ಕಾನೂನು ಯಾವನ್ ಸಿಕ್ಕ ಹಾಕೊಂಡ್ರೆ ಅವನ ಎತ್ತು ಒಳಗಡೆ ಹಾಕ್ಸದೆ ನೀವು ಹಾಕ್ಸಿ ಇಲ್ಲ ನಾವು ಹಾಕ್ಸ್ತೀವಿ ಧನ್ಯವಾದಗಳು ಇದನ್ನ ಯಾರು ಇಲ್ಲಿ ಯಾರು ಭಯ ಬೀಳೋರಿಲ್ಲ ಯಾಕಂದ್ರೆ ನಾವೇನ ಈಸ್ ಕಣಿದ್ರೆ ತಲೆ ಕೆಡ್ಸ್ಕೊಮ್ ಈಸ್ ಕಣಿಲ್ಲ ಗೀಸ್ ಕಣಿದ್ರೆ ನೀವು ಕೂಡ ಹೊರಡೇ ಹೋಗ್ಬೇಕು ನಾವು ಕೂಡ ಬಿಡೋಲ್ಲ ಎಸ್ ಐ ಟಿ ಅವರು ಏನೋ ಎಸ್ ಆಮೇಲೆ ಇನ್ನೊಂದು ಎಸ್ ಐ ಟಿಗೂ ಕೂಡ ಏನೋ ಇನ್ಫ್ಲೂಯೆನ್ಸ್ ಆಗಿದೆ ಆಮಿಷಗಳು ಒಡ್ಡಿದ್ದಾರೆ ಅಂತ ಅದೇ ಎಸ್ ಐ ಟಿ ಮೇಲೆ ತನಿಖೆ ಮಾಡಿಸ್ತಾ ಇದೀವಿ ನಾವು ನಮ್ಮ ಒತ್ತಾಯ ಸುಪ್ರೀಂ ಕೋರ್ಟ್ ಮೇಲೆ ಅದೇನೇನೆ ಪದೇ ಪದೇ ಆಲ್ರೆಡಿ ನಾಲ್ಕು ಕರೆಸ್ಪಾಂಡೆನ್ಸ್ ಆಗಿದೆ ಸುಪ್ರೀಂ ಕೋರ್ಟ್ ಗೆ ನಮ್ಮ ಒತ್ತಾಯ ಎಸ್ ಐ ಟಿ ಗೆ ಇನ್ಫ್ಲುಯೆನ್ಸ್ ಆಗಿದೆ ಆಮಿಷಗಳನ್ನು ಒಡ್ಡಿ ಒಡ್ಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ ನಮಗೆ ತನಿಖೆ ಆಗ್ಬೇಕು ಕಸ್ತೂರಬಾ ಹಾಸ್ಪಿಟಲ್ ಇರುವಂತಹ ಆ ಪಳವಳಿಕೆಗಳನ್ನು ಬದಲಾವಣೆ ಮಾಡೋಕೆ ಅಲ್ಲೂ ಕೂಡ ಇನ್ಫ್ಲುಯೆನ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅದು ಕೂಡ ತನಿಖೆ ಆಗಬೇಕು ಯಾರು ಇನ್ಫ್ಲುಯೆನ್ಸ್ ಮಾಡಿದ್ದು ಯಾರು ದುಡ್ಡು ಕೊಟ್ಟಿದ್ದು ಆಮೇಲೆ ಇಲ್ಲಿಂದ ಬೆಂಗಳೂರಿಂದ ಕರ್ನಾಟಕದ ನಾನಾ ಜಾಗಗಳಿಂದ ನನ್ನ ಯಾರೋ ಅಲ್ಲಿ ಹಾಕಿದ್ರು ಇದು ಹೆಸರು ಕಡದಿಂದ ಒಬ್ಬೊಬ್ಬರಿಗೆ ಒಂದೊಂದ್ ಸಾವಿರ ರೂಪಾಯಿ ಅಂತೆ ನನಗೆ ಸ್ಕ್ರೀನ್ ಶಾಟ್ ಇದೆ ಅಲ್ಲಿನ ವ್ಯಕ್ತಿ ಆ ಆಲಿನ್ ಡೇರಿ ಮೆಂಬರ್ ಆಗಿದ್ದಾನೆ ಆ ವ್ಯಕ್ತಿ ನನಗೆ ಸ್ಕ್ರೀನ್ಶಾಟ್ ಕಳಿಸಿದಾರೆ ಹೆಸರುಘಟ್ಟದಿಂದ ನೀವೆಲ್ಲ ಇಷ್ಟು ಜನ ಬರಲೇಬೇಕು ನಿಮ್ಗೆಲ್ಲ ಹೋಗಕ್ಕೆ ಬರಕ್ಕೆ ಗಾಡಿಗಳು ಮತ್ತೆ ಅಲ್ಲಿ ಇರಕ್ಕೆ ಒಳಗೆ ಪ್ಲಸ್ ಒಬ್ಬೊಬ್ಬರಿಗೆ ಎರಡು ಎರಡೆಡ್ ಸಾವಿರ ರೂಪಾಯಿ ಅಂತ ಒಂದು ತಲೆಗೆ ಅಂತ ಸ್ಕ್ರೀನ್ ಶಾಟ್ ಕಳಿಸಿದ ನಾನು ಕಳಿಸಿದಾನೆ ಯಾರು ಅಂತ ನಾನು ಹೇಳಬೇಕಾಗಿಲ್ಲ ಹೆಸರು ಯಾರು ಆರ್ಗನೈಸ್ ಮಾಡೋ ಅಂತ ನಾನು ಹೇಳಬೇಕಾಗಿಲ್ಲ ಅವರುಗಳಿಗೆ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರೋದು ಸೊ ಅದ್ರ ಸ್ಕ್ರೀನ್ ಶಾಟ್ ನಾನು ಕಳಿಸಿದಾನೆ ಈ ಒಂದು ವಿಚಾರದಲ್ಲಿ ನಾನೂರು ಗಾಡಿ ಎತ್ಕೊಂಡಂತ ವಿಶ್ವನಾಥ್ ಅವ್ರಿಗೆ ಒಂದು ಕೋಟಿ ರೂಪಾಯಿ ಖರ್ಚು ಬರ್ತದೆ ಒಂದು ಕೋಟಿ ರೂಪಾಯಿ ವಿಶ್ವನಾಥ್ ಯಾರು ಕೊಟ್ರು ಜೆಡಿಎಸ್ ಅವರು ಯಾತ್ರೆ ಮಾಡಿದಕ್ಕೆ ಫಂಡಿಂಗ್ ಯಾರು ಮಾಡಿದ್ರು ಅದಕ್ಕೂ ಕೂಡ ಇಡಿ ಮತ್ತೆ ಸಿಬಿಐ ತನಿಖೆ ಆಗಬೇಕು ಕಾಂಗ್ರೆಸ್ ಅವರು ಡಬ್ಬ ಡಬ್ಬ ಅಂತವ್ರೆ ವಿಧಾನಸೌಧಕ್ಕೆ ಏನೋ ಡಬ್ಬ ಡಬ್ಬದಲ್ಲಿ ಬಂತು ಅಂತ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಎಸ್ಐಟಿ ಟಿ ಮೇಲೆ ಇನ್ಫ್ಲೂಯೆನ್ಸ್ ಆಗಿದೆ ಎಸ್ಐಟಿ ಅವರು ಆಮಿಷ ಒಳಗಾಗಿದ್ದಾರೆ ಹಾಗಾಗಿ ನೀವು ಇದನ್ನೆಲ್ಲ ಮಾಡ್ತಾ ಇದಾರೆ ಅಂತ ಎಸ್ ಐ ಟಿ ಅವ್ರ ಮೇಲೆ ಕೂಡ ಸಿಬಿಐ ಇಡಿ ತನಿಖೆ ಮಾಡಬೇಕಾಗಿದೆ ಲೆಟ್ ಸಿ ನಾನು ನಿಮ್ಮ ಅಡ್ವೊಕೇಟ್ ಜಗದೇಶ್ ಯುದ್ಧ ಅಂದ್ಮೇಲೆ ಮೇಲೆ ಒಂದು ಹೋಗ್ಲಿ ಒಂದು ಬರ್ಲೆ ಸತ್ಯ ಹೊರಗಡೆ ಬರ್ಲೇಬೇಕು ಬರ್ಸೆ ಬರ್ಸೆ ವಿ ಸ್ಟ್ಯಾಂಡ್ ವಿತ್ ದಿಸ್ ಓಕೆ ಅದು ಸಿಟಿ ರವಿ ಏನೋ ಆದ್ರೂ ಅಮಿತ್ ಒಳಗಾಗಿದ್ದು ಆತನದ್ದು ಏನು ಫಂಡ್ ಆಗಿದ್ರೆ ಆತನ ಮೇಲೆ ತನಿಖೆ ಆಗಬೇಕು ವಿಜೇಂದ್ರ ಮೇಲೆ ತನಿಖೆ ಆಗಬೇಕು ವಿಶ್ವನಾಥ್ ಮೇಲೆ ತನಿಖೆ ಆಗಬೇಕು ಆರ್ ಅಶೋಕ್ ಮೇಲೆ ತನಿಖೆ ಆಗಬೇಕು ಡಿ ಕೆ ಶಿವಕುಮಾರ್ ಡಬ್ಬಾ ಅಂತ ಇದಾರೆ ಅವ್ರ ಮೇಲೆ ಸಿಬಿಐ ಇಡಿ ತನಿಖೆ ಆಗಬೇಕು ಹೋಮ್ ಮಿನಿಸ್ಟರ್ ಸಹ ಏನೂ ಇಲ್ಲ ಅಂತಂದ್ರೆ ಹೋಮ್ ಮಿನಿಸ್ಟರ್ ಮೇಲೆ ತನಿಖೆ ಆಗಬೇಕು ದಿನೇಶ್ ಗುಂಡೂರಾವ್ ಹೇಳಿದ್ರು ಅವ್ರ ಮೇಲೆ ಕೂಡ ಇಡಿ ಸಿಬಿಐ ತನಿಖೆ ಆಗಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು ಅವ್ರ ಮೇಲೆ ಕೂಡ ಇ ಸಿಬಿಐ ತನಿಖೆ ಆಗಬೇಕು ಏನ್ ಕಾನೂನು ಮುಂದೆ ಯಾರೇನು ದೊಡ್ಡವರೇನಲ್ಲ ಯಾರೇನು ಕಿಸಿಯೋದೇನಿಲ್ಲ ಅಕಸ್ಮಾತ್ ನಾವ್ ಇಸ್ಕೊಂಡಿದ್ದೀವಿ ಧ್ವನಿ ಮಾಡ್ತಾ ಇದೀವಿ ಅಂತ ನಮ್ಮೆಲ್ಲೂ ತನಿಖೆ ಆಗಿ ಸಿಬಿಐ ಏನು ಸಮಸ್ಯೆ ಇಲ್ಲ ಆದರೆ ಇವರುಗಳೆಲ್ಲ ಇನ್ಫ್ಲುಯೆನ್ಸ್ ಆಗಿ ಒಳಗಾಗಿ ಇವರು ಜಾತ್ರೆಗಳನ್ನ ಯಾತ್ರೆಗಳನ್ನ ಆರ್ಗನೈಸ್ ಮಾಡಿದ್ರೆ ಇವರು ದುಡ್ಡುಗಳು ಕೊಟ್ಟು ಜನಗಳನ್ನ ಕರ್ಕೊಂಡಾಗಿದ್ರೆ ಹೋಗಿದ್ರೆ ಅದ್ರ ಮೇಲೆ ಸಿಬಿಐ ತನಿಖೆ ಆಗಬೇಕು ಅಂತ ನಾನು ಕೇಳೋದಲ್ಲ ವಿ ಫೈಲ್ ವಿಲ್ಡ್ ಕಂಪ್ಲೇಂಟ್ ಟು ಸಿಬಿಐ ಇಡಿಐ ಅಂಡ್ ಆಸ್ ವೆಲ್ ಆಸ್ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ವಿ ವಿಲ್ ಡೆಫಿನೆಟ್ಲಿ ಬ್ರಿಂಗ್ ಎಲ್ ಲಾಟ್ सदा निमोंदिके